ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದಾರಿ? ಆರಾಮದಾರಿ? ನಾನು ಕೂಡ ಆರಾಮದೇನೆ ನೋಡಿರಿ. ನಾನು ಈಗ ವ್ಲಾಗ್ ಶುರು ಮಾಡತ್ತೇನೆ ರೀ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ಈಗ ಟೈಮ್ 4:30, 4:45 ಆಗೈತ್ರಿ ಈಗ. ಇವತ್ತು ಗುರುವಾರ ಐತ್ರಿ. ರೋಜೆ ಮಾಡೋ ಸಂಬಂಧಾಗಿ ನಾ ಲಘು ಎದ್ದೇನು ರೀ. ಈಗ ಇಲ್ಲಿ ಚಾ ಕೆಟ್ಟ ನೋಡ್ರಿ. ನಾ ಚಾ ಕೆಟ್ಟ 4 ಗಂಟೆಗೆ ಎದ್ದು ಬಂದೇನಿ ರೀ. ನಾ ಎದ್ದು ಬಂದು ಹೊರಗಿಂದ ಅದು ಕಸ ಹೊಡ್ಕೊಂಡು, ಆಮೇಲೆ ಬಂದು ಒಳಗಿಂದ ಹೊಡೆದು, ಗ್ಯಾಸ್ ಕಟ್ಟೆ ಅದು ನಿನ್ನೆ ರಾತ್ರಿನ ತೊಳೆದಿಟ್ಟಿದ್ದು ರೀ. ಆಮ್ಯಾಗ ಒಂದು ಸ್ವಲ್ಪ ನೀರು ಕಾಸ್ಕೊಂಡು ತಲೆ ಅದು ತಲೆ ಸ್ನಾನ ಮಾಡ್ಬೇಕು ರೀ ಈಗ. ಅದಕ್ಕೆ ಜಳಕ ಮಾಡಿ ಬಂದು ಚಾ ಕೆಟ್ಟೇನಿ ರೀ. ಅದಕ್ಕಿಂತ ರಂಗೋಲಿ ಅದೆಲ್ಲ ಹಾಕೊಂಡೇನಿ ರೀ ಈಗ. ನೋಡೋಣ ರೀ, ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗೆ ಹೋಗತ್ತೆ ಅಂತ ನೋಡೋಣ. ನೀವು ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇದ್ಮೇಲೆ ಆಗ ಕಂಟಿನ್ಯೂ ಮಾಡ್ತೀನಿ ರೀ ನಾ ಇವತ್ತು ಸಂಜೆನ ಏನೇನು ಆಕತ್ತೆ ಅಂತ ತೋರಿಸ್ತೇನೆ ರೀ ನಿಮಗೆ.
ಈಗ ಟೈಮ್ ನೋಡಿರಿ, 5ಕ್ಕೆ 15 ನಿಮಿಷ ಕಡಿಮೆ ಐತಿ. ಈಗ ನಾ ಜಳಕ ಅದು ಮಾಡಿ ಬಂದು ಚಾ ಕೆಟ್ಟನಲ್ರಿ. ಒಂದು ಸ್ವಲ್ಪ ಚಾ ಕುಡಿಬೇಕಂತಂದು 5 ಗಂಟೆ ಅನ್ನೋದ್ರಾಗ ಹೊರಗೆ ಎಲ್ಲ ಕಸ ಹೊಡ್ಕೊಂಡು ರಂಗೋಲಿ ಹಾಕೊಂಡೇನಿ ರೀ ನೀರು ಹೊಡೆದು. ಆಮ್ಯಾಗ ಚಾದಾಗ ಚುನ್ಮುರಿ ಹಾಕೊಂಡೇನಿ ನೋಡಿರಿ. ಚಾ ಚುನ್ಮುರಿ ತಿನ್ಬೇಕಂತಂದು. ರೋಜೆ ಮಾಡ್ರೆ ಏನರ ಊಟ ಅದು ಮಾಡ್ತಾರೆ ರೀ 5 ಗಂಟೆ ಅನ್ನೋದ್ರಾಗ. ಅಂದ್ರೆ ಊಟನ ಕೈ ನಮಗೆ ಹೋಗಂಗಿಲ್ಲ, ಹಿಂಗಾಗಿ ಚಾ ಚುರ್ಮುರಿ ಹಾಕೊಂಡು ಕೂತೇನೆ ರೀ ನಾ ತಿನ್ಬೇಕಂತಂದು. ಆಮ್ಯಾಗ ಅದೊಂದು ಚರಿಗೆ ನೀರು ಕುಡ್ತೀನಿ ರೀ. ಮ್ಯಾಗ ನೀರು ಬೇಕಲ್ಲ, ಸಂಜೆನ ನೀರು ಕುಡಿಯಂಗಿಲ್ಲ ರೀ. ಹಿಂಗಾಗಿ ನೀರು ಕುಡಿದ್ನಿ. ಆಮ್ಯಾಗ ಇವತ್ತು ಸಂಜೆನ ಅನ್ಕ ಮಾಡೋದಾಗಿಲ್ಲ ರೀ. ನಾನು ಗುಳದಾಳಿ ಪುಣ್ಸಾತೀನಿ ರೀ ಇವತ್ತು ಸಂಜೆನ. ಅದನ್ನ ವಿಡಿಯೋ ಮಾಡಿಲ್ಲ ರೀ ನಾ. ನಾಳೆ ವಿಡಿಯೋ ಒಳಗೆ ಅದು ತೋರಿಸ್ತೀನಿ ರೀ. ನಾ ಪೂರ್ತಿ ಆಗಿಲ್ಲ ರೀ, ಅದು ಉಳ್ದೈತಿ. ಇಲ್ಲಿ ನೋಡ್ರಿ, ಈಗ ಐತೆ ಇಲ್ಲಿ ನೋಡ್ರಿ, ನನ್ನ ಕೊಳ ಗುಳ್ದಾಳಿನ ಹಾಕೊಂಡಲ್ರಿ ನಾನು. ಇನ್ನು ಬೇರೆ ದೇವ್ರ ಕೊಳ ಅಂದವು ತೆಗ್ದು ಹಾಕೋಬೇಕು ರೀ, ಇಲ್ಲಂದ್ರೆ ತೆಗ್ದಿಟ್ಟಿದ್ದಾರೆ ಹಾಕೋಬೇಕು. ರೋಜೆ ಮಾಡ್ರೆ 5 ಗಂಟೆ ಒಳಗಾಗಿ ಏನರ ತಿಂದು ನಸಕ್ನ್ಯಾಗ ಹಿಡಿದ್ರೆ ನೀರು ಕುಡಿಯಂಗಿಲ್ಲ ರೀ, ಏನೂ ಇಲ್ಲ ರೀ. ಹಂಗೆ ಹಲ್ಲ ಕಡ್ಡಿ ಹಾಕೋದು ಅದು ಮಾಡೋಂಗಿಲ್ಲ, ಏನೂ ಮಾಡೋಂಗಿಲ್ಲ ರೀ ಸಂಜೆ 6:30 ತನಕ. ಹೊಳ್ಳಿ ಸಂಜೆ 6:30ಗೆ ಮತ್ತೊಮ್ಮೆ ಜಳಕ ಮಾಡಿ ದೇವ್ರಿಗೆ ದರ್ಗಾಕ್ಕೆ ಹೋಗಿ ಅಲ್ಲಿ ಬಿಡ್ತಾರೆ ರೀ ಅವ್ರು. ಟೈಮ್ ಇರ್ತೈತೆ ರೀ ಅದಕ್ಕೆ ಇಷ್ಟು ಅಂತಂದು. ಹಿಂಗೆ 6:40, 6:35, ಅವತ್ತಿಂದ ಅವತ್ತು ಟೈಮ್ ಇರ್ತಾವೆ ರೀ ಅವು ಎಷ್ಟೊತ್ತಿಗೆ ಬಿಡ್ಬೇಕು ಅನ್ನಂಗೆ. ಆ ಟೈಮ್ಗೆ ಅಲ್ಲಿ ಹೇಳ್ತಾರೆ ರೀ ಅವರು ರೋಜೆ ಬಿಡೋದು. ಅಲ್ಲಿ ಹೋಗಿ ರೋಜೆ ಬಿಡಿದ್ರೆ ಅಲ್ಲಿ ಗುರುವಾರಕ್ಕೊಮ್ಮೆ ಪ್ರಸಾದ ಮಾಡಿರ್ತಾರೆ ರೀ. ಡೈಲಿ ಏನು ಇರಂಗಿಲ್ಲ ರೀ ಜಾತ್ರೆ. ಒಂದು ತಿಂಗ್ಳು ಇರ್ತಾರೆ ರೋಜೆ ಚಾಲು ಆಗಿರ್ತಾವೆ ರೀ ಅವು. ಒಂದು ತಿಂಗ್ಳು ರೋಜೆ ಮಾಡೋರು ಮಾಡ್ಸಿರ್ತಾರೆ ರೀ. ಇಲ್ಲಿ ನಾವು ಒಂದು ತಿಂಗಳ ತನಕ ಏನಾಗೋದಿಲ್ಲ ರೀ ನಮಗೇನು, ಸುಮ್ಮ ಎಷ್ಟು ಆಕ್ಕಾವ ಅಷ್ಟು ಮಾಡ್ಬೇಕಂತಂದು. ನಾ ಒಂದು 4 ವರ್ಷ ಆತು ರೀ ಮಾಡಾಕತ್ತಿ ರೋಜೆ. 11 11 ರೋಜೆ ಮಾಡೇನಿ ರೀ ನಾ 11 ದಿವಸ. ಈಗ 3 ವರ್ಷ ಆದರೂ 11 11 ದಿವಸ ಮಾಡೇನಿ ರೀ. ಈ ಸರ್ಗಿ ಆಗೋದಿಲ್ಲ ರೀ, ಭಾಳ ವೀಕ್ ಆಗಿಬಿಟ್ಟೇನಿ ರೀ ನಾನು. ಹೀಗಾಗಿ ಎಷ್ಟು ಆಕ್ಕಾವ ಅಷ್ಟು ಮಾಡ್ಬೇಕು ಅನ್ನೋ ಪ್ಲ್ಯಾನ್ ಐತ್ರಿ. ಈಗ ಎರಡು ಮಾಡೇನಿ ರೀ, ಅಂದರೂ ತ್ರಾಸು ಮಾಡತೈತೆ ರೀ. ಅಷ್ಟು ಒಂದು ಸ್ವಲ್ಪ ಮನ್ಷ್ಯಾಗ ಎನರ್ಜಿ ಬೇಕು ರೀ ಅದಕ್ಕೆ ರೋಜೆ ಮಾಡ್ಬೇಕಾರೆ. ಈಗ ಬಿಸಿಲು ದಿವಸ, ಆಮ್ಯಾಗ ಏನೂ ನೀರು ಸದ ಕುಡಿಯೋಂಗಿಲ್ಲ, ಸಂಜೆನ ಹಂಗೆ ಇರಬೇಕು, ಉಗುಳು ಸದ ನುಂಗುವಂಗಿಲ್ಲ ರೀ. ಗಿರಾನ ಒಂದು ಸ್ವಲ್ಪ ಹೈರಾಣ ಆಕತ್ರಿ ಅದಕ್ಕೆ ಮುಂಚೆ. ಇಲ್ಲಿ ತಲೆ ಕೊತ್ತನ್ರಿ ನಾ ಜಳಕ ಮಾಡೋದಕ್ಕಾಗಿ. ಇನ್ನು ಜಳಕ ಮಾಡಿ ದರ್ಗಾಕ್ಕೆ ಹೋಗ್ಬೇಕು ರೀ. ಈಗ ಟೈಮ್ 6:30 ಅದಾಗೈತೆ ರೀ. ಲೇಟ ಮಾಡಿದ್ರೆ ನಾವು ಬೇಷ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ ನೋಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಇವನ್ನ ಕೂದಲ ಒಂದೇನು ಕಟ್ ಮಾಡ್ಸೇನ್ಲೇ ರೀ, ಅವನ್ನ ಹಿಡ್ಕೊಂಡು ಒಂದು ಹೇರ್ ಸ್ಟೈಲ್ ರೀ ಅದು. ಹಿಂಗೆ ಹೆನಲದು ಹಾಕಿ ಬಿಡಾಕೆ ಚಂದ ಅನ್ಸಲ್ಲ ರೀ, ಅಸಹ್ಯ ಅನಿಸ್ತಾವೆ ಈಟಾಗ್ಯಾವ್ರಿ ಕೂದಲ. ಹಿಂಗಾಗಿ ಹೆನಲದು ಹಾಕಿ ಏನು ಬಿಡಂಗಿಲ್ಲ ರೀ ನಾ, ಹಿಂಗಾಗಿ ಏರಿ ಸಿಕ್ಕೊಂಬಿಡ್ತೇನೆ ರೀ. ಆಮ್ಯಾಗ ನೋಡಿರಿ ಇಲ್ಲಿ ಕೊಳ್ಳಾಗೂ ಇಲ್ಲ ಕಿವ್ಯಾಗೂ ಇಲ್ಲ, ಹೆಂಗೆ ಕಾಣತ್ತೇನೆ ನೋಡಿರಿ ನಾನು. ಇನ್ನು ಒಮ್ಮೆ ಜಳಕ ಮಾಡಿ ಹಾಕೊಂಡ್ರೆ ಆತು ಬಿಡತ್ತಂದು ಸುಮ್ಮ ಬಿಟ್ಟೇನಿ ರೀ ನಾನು. ಜಳಕ ಆದ್ಮ್ಯಾಗನ ಹಾಕೊಂಡೇನಿ ರೀ ನಾ. ಆಮ್ಯಾಗ ಈಗ ತಲೆ ಕೋದಾತ್ರಿ, ಇನ್ನು ಜಳಕ ಮಾಡ್ತೀನಿ ರೀ. ಸಂಚನ ಉಪವಾಸ ಇದ್ದ ಸಂಬಂಧಾಗಿ ಬಿಸಿನೀರದು ಮಾಡ್ರೆ ತಿರುಗಿ ಬಂದಂಗೆ ಆಕತ್ರಿ. ಹಿಂಗಾಗಿ ಬಿಸಿನೀರು ಅದನ್ನು ಕಾಸ್ಕೊಂಡಿಲ್ಲ ರೀ, ತಣ್ಣೀರನ್ನ ಮಾಡ್ಬೇಕು ಅಂದ್ಬಿಟ್ಟೇನಿ ರೀ. ಹೊರಗೆ ಗಾಳಿ ಬೇರೆ ಕೆಟ್ಟ ರೌ ಅಂತ ಗಾಳಿ ಬಿಟ್ಟೈತೆ ರೀ. ತಂಡ ಹತ್ತೈತಿ ಏನು ಮಾಡ್ತೈತೋ ಗೊತ್ತಿಲ್ಲ ರೀ. ಆತು ನೋಡಿರಿ, ಈಗ ಜಳಕ ಮಾಡಿ ಬನ್ರಿ. ಒಂದು ಸ್ವಲ್ಪ ತಂಡಿತ್ತು ರೀ, ಅದೆಲ್ಲ ತಂಡ ಐತ್ರಿ. ಜಳಕ ಮಾಡಿ ಬಂದು ಕಿವ್ಯಾಗನ ಹಾಕತ್ತ ನೋಡ್ರಿ ನಾ ಇಲ್ಲಿ. ಈ ಸೀರೆ ನಮ್ಮ ಚಾರಣ ಬರ್ತಡೇ ಟೈಮ್ದಾಗ ನಮ್ಮ ಕಾಕು ಮಾಡಿದ್ರಿ. ನಮ್ಮ ಕಾಕು ಅಂದ್ರೆ ನಮ್ಮ ಯಜಮಾನ್ರ ಸೋದರ ಐತ್ರಿ, ಅವ್ರು ಮಾಡ್ಯಾರ ಇದನ್ನು ಸೀರೆ. ಕಲರ್ ಚಂದ ಐತ್ರಿ. ಹಿಂಗಾಗಿ ಇನ್ನೊಂದು ಉಟ್ಕೋಬೇಕಪ್ಪ ಅಂತಂದು ತಗೊಂಡ್ರಿ ನಾನು ಹೊರಗೆ. ಸೀರೆ ನೋಡಿದ್ರೆ ಭಾಳ ಸಿಂಪಲ್ಲ, ಬ್ಲೌಸ್ ನೋಡ್ರೆ ಭಾಳ ಗ್ರ್ಯಾಂಡ್ ಐತ್ರು. ಹಿಂಗಾಗಿ ಅದನ್ನೇನು ಬ್ಲೌಸ್ ಅದು ಹೊಲಿಸ್ಕೊಂಡಿಲ್ಲ ರೀ ನಾ, ಅದ್ರೊಳಗೆ ಗೋಲ್ಡನ್ ಹಾಕೊಂಡ್ರೆ ಆಯ್ತು ಬಿಡತ್ತಂದು ಬಿಟ್ಟೇನಿ ರೀ. ಇದು ದೇವ್ರ ಕೊಳ ಅಂತ ತೆಗ್ದು ಹಾಕೋತು ನೋಡ್ರಿ ತಾಳಿ. ಮತ್ತು ಅದನ್ನೇನೋ ಪೂರಾಗ ಮುಗ್ದಿಲ್ಲ ರೀ ಅದು ತಾಳಿ, ಹಿಂಗಾಗಿ ದೇವ್ರ ಕೊಳ ಅಂತ ತೆಗ್ದು ಹಾಕೋತೇನೆ ರೀ ನಾ ಇಲ್ಲಿ. ಇದನ್ನು ಫಾಸಿದ್ ನೋಡ್ರಿ, ಇದು ಇಲ್ಲೇ ಬಂದಾಗ ನಾ ಏನೋ 100 ರೂಪಾಯಿ ಏನೋ ಕೊಟ್ಟು ತೊಗೊಂಡಿದ್ದೀನಿ ರೀ ಅದನ್ನು. ಚಲೋ ಐತ್ರಿ ಅದು. ಎರಡು ಎಳೆ ಇದ್ದು ರೀ, ಹಿಂಗೆ ಒಮ್ಮೆ ಯಾವಾಗ ನಾನು ಹಾಕ್ಕೊಂಡಾಗನ ಒಂದು ಎಳೆ ಕಟ್ಟಾಗೈತೆ ರೀ ಅದು. ಹಿಂಗಾಗಿ ಚೀಲದ ಒಂದು ಎಳೆ ಕಟ್ ಮಾಡಿ ತೆಗ್ದೇನಿ ರೀ. ನಮ್ಮ ಚಾರು ಹೋಗ್ಬೇಕು ಸೀರೆ ಉಟ್ಕೊನ ಇವ್ರು ಎಲ್ಲೋ ಹೊಂಟ್ರತಂದು ಅಳಾಕತ್ತಿರ್ರಿ ಸೀರೆ ಜಗ್ಗಿ ಜಗ್ಗಿ. ಹಿಂಗಾಗಿ ಮತ್ತೆ ಈಕಿನ ತೊಗೊಂಡು ರೆಡಿ ಆಗತ್ತೇನೆ ರೀ ನಾ ಇಲ್ಲಿ. ಇನ್ನು ಆಕಿನೂ ರೆಡಿ ಮಾಡ್ಬೇಕು ರೀ. ಈಗ ನಮ್ಮ ತಂಗಿನೂ ಈಗ ಜಳಕ ಮಾಡತ್ತಾಳ್ರಿ ಆಕಿನೂ. ನಾನು ಸಂಜೆನ ಹಸಿ ಆಗೋದು ಮಲ್ಕೊಂಡಿರ್ತ, ಆ ಕಡೆ ಈ ಕಡೆ ಅಡ್ಡಾಡಿರ್ತನು. ನಾನು ಜಳಕ ಮಾಡ್ತೀನಿ ಗಪ್ಪ ಅಂದು ಜಳಕ ಮಾಡಕ್ಕೆ ಹೋಗ್ಯಾಳ್ರಿ ಆಕಿನೂ.
ಇಲ್ಲಿ ನಮ್ಮ ಚಾರುನ ನಾ ರೆಡಿ ಮಾಡ್ಬೇಕು ರೀ ಇನ್ನು. ನಾ ರೆಡಿ ಆದ್ಮ್ಯಾಗ ಆಕಿನ ರೆಡಿ ಮಾಡಿದ್ರೆ ಆಯ್ತು ಗಪ್ಪ ತಂದು ನಾ ರೆಡಿ ಆಗತ್ತೇನೆ ರೀ. ಆಕೆ ನನ್ನೆಲ್ಲೇ ಬಿಟ್ಟು ಹೊಂಟಾರು, ಅವ್ರು ರೆಡಿ ಆಗತ್ತಾರ ಅಂದು ಆಕೆ ಅಳಾಕತ್ತಳ್ರಿ. ಹಿಂಗಾಗಿ ಆಕಿನ ಎತ್ಕೊಂಡು ರೆಡಿ ಆಗತ್ತೇನೆ ರೀ ನಾ. ಮತ್ತಿಲ್ಲಿ ಟೈಮ್ ಒಂದು ಭಾಳ ಆಗಿತ್ತು ರೀ, 6:30 ಆಗಿ ಹೋಗಿತ್ತು. ಇನ್ನು ಕತ್ಲಾಕತ್ತಿತ್ತು ಅಂದು ಲಗು ಲಗು ರೆಡಿ ಆಗತ್ತಿದ್ರು ನಾವು. ಇಲ್ಲಿ ಮನೆ ಬಾಜು ಹುಡುಗಿ ಒಂದು ಬಂದಿತ್ತು ರೀ. ಆ ಹುಡುಗಿನ ಕರ್ಕೊಂಡು ನಮ್ಮ ತಂಗಿ, ನಾನು, ಚಾರು ನಾಲ್ಕು ಮಂದಿ ಹೋಗಿದ್ದು ರೀ ನಾವು. ಅಲ್ಲಿ ಅನ್ಕ ದರ್ಗಾದ ಅನ್ಕ ಜಾತ್ರೆಗೆ ಇರ್ತೈತೆ ರೀ, ಫುಲ್ ಮಂದಿ ಇರ್ತೈತೆ ರೀ. ಈಗ ಗುರುವಾರಕ್ಕೊಮ್ಮೆ ಹೆಚ್ಚು ಮಂದಿ, ಡೈಲಿ ಏನು ಭಾಳ ಇರಂಗಿಲ್ಲ. ಗುರುವಾರಕ್ಕೊಮ್ಮೆ 5 ಗುರುವಾರ ಏನೋ ಬರ್ತಾವೆ ರೀ. 5 ಗುರುವಾರ 5 ರೋಜೆ ಮಾಡೋರಿಗೆ ಅನುಕೂಲ ಭಾಳ ಐತ್ರಿ ಅದು. ಹಿಂಗಾಗಿ ಗುರುವಾರಕ್ಕೊಮ್ಮೆ ಮಾಡ್ತಾರೆ ಮಾಡೋರು. ಆಮ್ಯಾಗ ಮುಗೀತು ರೀ, ನಾ ರೆಡಿ ಆದ್ನಿ. ಇನ್ನು ನಮ್ಮ ಚಾರಮ್ಮನ ರೆಡಿ ಮಾಡ್ಬೇಕು ರೀ ಇನ್ನು. ಆಕೆಗೂ ಅರ್ಬಿ ಯಾವ ಹಾಕಲಿ ತಂದು ವಿಚಾರ ಮಾಡ್ಕೋತ ನಿಂತೀನಿ ರೀ. ಆಮ್ಯಾಗ ದೊಡ್ಡಪ್ಪ ಲಂಗ ಅದು ತಂದಾನ ರೀ ಆಕೆಗೆ. ಭಾಳ ದಿವಸ ಆತ್ರಿ ತಂದು, ಅವು ಗಿಡ್ಡಾಗತ್ತವು, ಅವನ್ನ ಹಾಕಿದ್ರೆ ಆತು ತಂದು ತೊಗೊಂಡ್ರಿ ನಾನು. ಅರ್ಬಿ ಸದ ಹಾಕ್ಬಿಡ್ವಾಡ್ರಿ, ಆಟ ಆಡಾಕತ್ತಾಳ್ರಿ. ಅದು ನೋಡ್ರಿ ರೆಡಿ ಮಾಡೀನಿ ರೀ. ತಲ್ಯಾಗ ಒಂದು ಕ್ಲಿಪ್ ಹಾಕೀನಿ ನೋಡ್ರಿ, ಅದು ಆ ಕ್ಲಿಪ್ ಒಂದು ಸುಮ್ಮ ಮರೀಶ್ ಹಾಕೀನಿ ರೀ. ಯಾವಾಗ ತಕೋತಾಳೆ ಗೊತ್ತಿಲ್ಲ ರೀ ಅದನ್ನು. ಹಂಗೆ ರೆಡಿ ಆದ ನೋಡ್ರಿ ಆಕಿನೂ. ಸುಮ್ಮ ಅವಸರ್ಲೆ ರೆಡಿ ಮಾಡ್ಕೊಂಡ್ರೆ ಅಷ್ಟೆ. ಇಲ್ಲಿ ನೋಡ್ರಿ ಹಿಂಗೆ ಮಂದಿ ನೋಡ್ರಿ, ದರ್ಗಾದಾಗ ಇಷ್ಟು ಮಂದಿ ರೀ. ಇದು ರೋಜೆ ಮಾಡಿದ್ರ ಮಂದಿ ರೀ ಇದು. ಭಾಳ ಮಂದಿ ರೋಜೆ ಮಾಡ್ತಾರೆ ಇಲ್ಲಿ. ಅವು ಇವ್ರಿವ್ರೆ ಮಾಡ್ಬೇಕಂತ ಏನಿಲ್ಲ ರೀ, ಎಲ್ಲ ಮಂದಿನೂ ಮಾಡ್ತಿದ್ರು ರೋಜೆ. ಹಿಂಗೆ ಹೋಗಿ ರೋಜೆ ಮಾಡಿ ಆಮ್ಯಾಗ ಇಲ್ಲಿ ಹೋಗಿ ಹಿಂಗೆ ನೀರಿನ ಬಾಟ್ಲಿ ತುಂಬ್ಕೊಂಡು ಹೋಗುದ್ರಿ ನಾವಲ್ಲಿ. ಅದ್ರೊಳಗೆ ಮಂತ್ರ ಓದಿ ಪ್ರಸಾದ ಹಾಕ್ತಾರೆ ರೀ ಅವರು. ಆಮ್ಯಾಗ ಸಕ್ಕರೆ ತೊಗೊಂಡು ಹೋಗುದ್ರಿ. ಸಕ್ಕರೆ ತಿಂದು ಮ್ಯಾಗ ನೀರು ಕುಡ್ದು ಅಂದ್ರೆ ಆಮ್ಯಾಗ ಪ್ರಸಾದ ಇರ್ತದೆ ಅಲ್ಲಿ. ಅದನ್ನ ಪ್ರಸಾದ ಮಾಡಿ ಮನೆಗೆ ಬರೋದು ನೋಡಿರಿ. ಮನೆಗೆ ಬಂದ್ಮ್ಯಾಗ ಊಟ ಮಾಡೋದಾದ್ರೆ ಮಾಡೋದು, ಇಲ್ಲಾಂದ್ರೆ ಇಲ್ಲ. ಅದೇನೋ ಒಪ್ಪತ್ಗತೆ ಒಂದು ಹೊತ್ತು ಮಾಡ್ಬೇಕಂತ ಏನಿಲ್ಲ ರೀ. 5 ಗಂಟೆ ನಸುಕ್ನಾಗ 5 ಗಂಟೆ ಒಳಗಾಗಿ ಬೇಕಾದ್ ತಿಂದ್ರೆ ನಡಿತೈತಿ. ಆಮ್ಯಾಗ ಸಂಜೆ ರಾತ್ರಿ 7 ಗಂಟೆ ಮ್ಯಾಗ ಎಷ್ಟು ಸರಿ ತಿಂದರೂ ನಡಿತೈತೆ ರೀ, ಅದೇನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಶಿರಾ ಅನ್ನ ಸಾರು ಮಾಡ್ಯಾರ ರೀ. ಇಲ್ಲಿ ನಾವು ಮೂರು ಮಂದಿ ಕೂಡಿ ಒಂದು ಎರಡು ತಾಟ್ನ್ಯಾಗ, ಒಂದು ತಾಟ್ನ್ಯಾಗ ಶಿರಾ, ಒಂದು ತಾಟ್ನ್ಯಾಗ ಅನ್ನ ಸಾರು ಹಾಕೊಂಬಂದೀವಿ ರೀ. ಎಲ್ಲರೂ ಕೂಡ ಅದ್ರೊಳಗೆ ತಿಂದ್ರೆ ಆಯ್ತು ಗಪ್ಪಂದ ತಿಂದು ಬಂದೀವಿ ನಾವು ಈಗ ಮನೆಗೆ. ಒಂದು ಸ್ವಲ್ಪ ಪ್ರಸಾದನು ತೊಗೊಂಬಂದಿದ್ದು ರೀ ಶಿರಾ ಮನೆಗೆ. ಮನೆಗೆ ಬಂದ್ಮ್ಯಾಗ ನಮ್ಮ ಚಾರು ನೋಡ್ರಿ ಹಂಗೆ ಆಡಾಕತ್ತಾಳ ನೋಡ್ರಿ ಅಲ್ಲಿ ನಿಂತ್ಕೊಂಡು. ಆಕಿ ಬರೀ ಇವತ್ತಿ ಉಂಡೆ ಒಂದು ತಿನ್ನೋ ರೂಢ ಐತ್ರಿ ಆಕಿಗೆ, ಯಾಕೋ ಇವತ್ತಿ ತಿನ್ನಾಕತ್ತಾಳ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ.